ಸಾವಿಗೆ ಮತ್ತು ಸೋಲಿಗೆ ಹೆದರಿ ಕೂರಬಾರದು. ನಿನ್ನ ಆತ್ಮವಿಶ್ವಾಸವೇ ನಿನ್ನ ಅಭೂತಪೂರ್ವವಾದ ಗೆಲುವು. ನಿನ್ನ ಬದುಕು ಬೇರೆಯವರ ಪಾಲಿಗೆ ಬೆಳಕಾಗಬೇಕು. ಚಿಂತಿಸಬೇಡ, ಇಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೇನೆ. ಮೊದಲು ಮಾನವನಾಗು, ಸಾಕು, ಇದೇ ದೊಡ್ಡ ಸಾಧನೆ. ನಿನ್ನ ಒಳ್ಳೆಯತನ ನಿನಗೆ ಎಂದಿಗೂ ಒಳ್ಳೆಯದೇ ಮಾಡುವುದು. ರಾಜನಂತೆ ಬದುಕಿಬಿಡು ಈ ನಿನ್ನ ಬದುಕನ್ನ. ಎಲ್ಲರೊಂದಿಗೆ ನಿನ್ನ ನಗುವ ಹಂಚು. ಆರಾಮಾಗಿರು, ಆದರೆ ಅವಲಂಬಿತವಾಗಲ್ಲ. ನಿನ್ನ ಕಷ್ಟಕ್ಕೆ ನೀನಷ್ಟೇ ಔಷಧಿ. ಇಂದು ಬಾರದ ಸಂತೋಷ ನಾಳೆಯ ದಿನಗಳಲ್ಲಿ ಕಾದಿರುತ್ತದೆ. ನಿನ್ನ ಕಷ್ಟಗಳನ್ನು ಪರರಿಗೆ ಬಯಸುವುದು ತಪ್ಪು. ಜೀವ ನೀಡಿದ ಜೀವದಾತೆಗೆ ಜೀವ ಇರುವವರೆಗೂ ಜೊತೆಗಿರು ಸಾಕು. ಸಮಯ ಎಲ್ಲರಿಗೂ ಒಂದೇ, ಆದರೆ ಬಳಸಿಕೊಳ್ಳುವ ರೀತಿ ಬದಲಾಗಬೇಕಷ್ಟೆ. ಒಂದು ಚಿಕ್ಕ ಬದಲಾವಣೆ ನಿನ್ನ ಜೀವನವನ್ನೇ ಬದಲಾಯಿಸುತ್ತದೆ. ನಿಂದನೆಗೆ ನೊಂದುಕೊಂಡರೆ ಹಿಂದೆಯೇ ಉಳಿಯುವಿರಿ. ನಿಂದನೆಯನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಮುಂದೆ ಸಾಗಿ. ಅನುಭವ ಹೆಚ್ಚಾದಂತೆ ಮನುಷ್ಯ ಮೌನಕ್ಕೆ ಶರಣಾಗುತ್ತಾನೆ.